ಎಲ್ರಿಗೂ ನಮಸ್ಕಾರ, welcome to R P S L family. ನಾನಿವತ್ತು ಉತ್ತರ ಕರ್ನಾಟಕದ ಮಿರ್ಚಿ ಬಜ್ಜಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಎಂಟರಿಂದ ಹತ್ತು ಹಸಿಮೆಣ್ಸಿಕಾಯಿನ ಎತ್ತಿಟ್ಕೊಂಡಿದ್ದೀನಿ. ಒಂದೊಂದನ್ನೇ ನಾನು ಚಾಕುವಿಂದ ಓಪನ್ ಮಾಡ್ತಾಯಿದ್ದೀನಿ. ಈ ಥರ ನಿಧಾನವಾಗಿ ಓಪನ್ ಮಾಡಿ, ಇಲ್ಲ ಕೆಳಗಿಟ್ಟಾದರೂ ಓಪನ್ ಮಾಡ್ಬೋದು ನೀವು. ಒನ್ ಟೇಬಲ್ ಸ್ಪೂನು ಜೀರಿಗೆ ಪುಡಿ, ಸ್ವಲ್ಪ ಸಣ್ಣುಪ್ಪು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೆಣ್ಸಿಕಾಯಿ ಓಪನ್ ಮಾಡಿದ್ವಲ್ಲ, ಅದರೊಳಗಡೆ ನಾನು ಜೀರಿಗೆ ಪುಡಿ ಮತ್ತು ಉಪ್ಪು ಹಾಕಿ ತುಂಬ್ತಾಯಿದ್ದೀನಿ. ನೋಡಿ, ಈ ಥರ ತುಂಬಿ ಇಟ್ಕೊಬೇಕು. ಎಲ್ಲವನ್ನು ತುಂಬಿಟ್ಕೊಂಡಿದ್ದೀನಿ ನೋಡಿ. ಒಂದೆರಡು ಟೇಬಲ್ ಸ್ಪೂನು ಚಿರೋಟಿ ರವೆ, ಸೂಜಿ ರವೆ ಅಂತೀವಲ್ಲ, ಅದನ್ನು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ಒಂದು ಬಟ್ಲಷ್ಟು ಕಡಲೆ ಹಿಟ್ಟು ಅಥವಾ ಬೋಂಡದ ಹಿಟ್ಟು, ಒಂದು ಟೇಬಲ್ ಸ್ಪೂನು ಕಿನ್ನ ಕಡಿಮೆ ಸಣ್ಣುಪ್ಪು ಹಾಕ್ತಾಯಿದ್ದೀನಿ. ಕಾಲು ಟೇಬಲ್ ಸ್ಪೂನು ಅಡುಗೆ ಸೋಡಾ ಅಥವಾ ಸೋಡಾ ಪುಡಿ, ಸ್ವಲ್ಪ ಅಜ್ವಾನ, ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡು, ಗಂಟಿಲ್ಲದೆ ಇರೋ ಥರ ಈ ಥರ ಕಲಿಸ್ಕೊಬೇಕು. ಈ ಅದಕ್ಕೆ ಇರಬೇಕು ಬೋಂಡದ ಹಿಟ್ಟು. ಇದನ್ನು ನಾನು ಒಂದು ಹತ್ತು ನಿಮಿಷ ಹಾಗೆ ಮುಚ್ಚಿಡ್ತಾ ಇದ್ದೀನಿ. ಹತ್ತು ನಿಮಿಷ ಆದಮೇಲೆ ನಾನು ಈ ಥರ ಮೆಣಸಿಕಾಯಿಗೆ ಹಿಟ್ಟಾಕಿ ನೋಡಿ, ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ ಮೊದಲೇ. ಒಂದೊಂದನ್ನೇ ಬಿಡ್ತಾ ಇದ್ದೀನಿ ಕಡಲೆ ಹಿಟ್ಟಿಂದ ಅದ್ದಿ. ಎಲ್ಲರೂ ನಾವು ಕಾಮನಾಗಿ ಬೋಂಡ ಮಾಡ್ತಾ ಇರ್ತೀವಿ, ಈ ಥರ ರವೆ ಹಾಕಿ ಮಾಡ್ತಾ ಇರೋದಿಲ್ಲ. ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಜೀರಿಗೆ ಪುಡಿ ಈ ಥರ ರವೆ ಮಿಕ್ಸ್ ಮಾಡಿ ಬೋಂಡ ಮಾಡೋದು ಚೆನ್ನಾಗಿರುತ್ತೆ. ಎರಡು ಕಡೆ ಫ್ರೈ ಆಗಬೇಕು, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ನೋಡಿ, ಫ್ರೈ ಆಗಿದೆ. ಈಗ ನಾನು ತೆಗಿತಾ ಇದ್ದೀನಿ. ಬೋಂಡ ರೆಡಿಯಾಗೋಯಿತು. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.